ಬಾಯ್ ಹೇಳು. ಏನು ಅವನು ಏನೇನೋ ಮಾತಾಡ್ತಾನೆ ಸರ್, ಸೀರಿಯಸ್ ಆಯ್ತಾನೆ. ಬಂದಾಗೇನೋ ಆಗಿರುತ್ತೆ, ಎಲ್ಲ ನಾವು ಹ್ಯಾಂಡಲ್ ಮಾಡ್ತೀವಿ ಬಿಡಿ.
ಅಲ್ಲ, ಇವಾಗ ಕಾಮನ್ ಆಗಿ ಏನಾಗುತ್ತೆ ಅಂತಂದ್ರೆ, ಒಬ್ಬ ನಟ, ಇಬ್ಬರು ಬೇರ್ಪಟ್ಟಾಗ ಇಬ್ಬರು ವ್ಯಕ್ತಿಗಳು ಅವ್ರ ಬಗ್ಗೆ ಇನ್ನೊಬ್ಬರ ಹತ್ರ ಹೇಳೋದು.
ಬಂದವ್ರದ್ದು ತಪ್ಪಲ್ಲ ಸರ್, ಒಂದು ಟ್ರೈ ಮಾಡಿರ್ತಾರೆ, ಆವಾಗ ಅವ್ರಿಗೆ ಅರ್ಥ ಆಗಿರುತ್ತೆ ನಮ್ಗೆ ಹಿತ್ತಾಳೆ ಕಿವಿ ಇಲ್ಲ, ಎರಡು ಕೈಗಳಿದ್ದಾವೆ ಅಂತ ಗೊತ್ತಾದ್ಮೇಲೆ ಮನೆಗೆ ಹೋಗಿರ್ತಾರೆ ಅಷ್ಟೇ. ಎಲ್ಲರೂ ಟ್ರೈ ಮಾಡ್ತಾನೆ ಇರ್ತಾರೆ, ಅದಕ್ಕೆ ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ, ಬಿಟ್ಬಿಡ್ಬೇಕಷ್ಟೇ. See, I am not interested in ನನ್ನ ಮನೆಗೆ ಬಂದಾಗ ಬೇರೆ ಕಲಾವಿದರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಮಾತಾಡೋದು. ಬಂದ ತಿನ್ನ ಕುಡ್ದ ಓದ್ನ ಅಂತ ಇರ್ಬೇಕು, ಬೇರೆಯವ್ರ ವಿಚಾರ ಯಾಕೆ ಹೇಳಿ
ಇದೇ ವಿಚಾರವನ್ನೇ ಅವ್ರು ಹೇಳೋದು.
ಬೇಡ ಅಷ್ಟೇ, ನಮ್ಗೆ ಯಾಕೆ ಬೇಕು? Any one else?
KRGನಲ್ಲಿ ಒಂದು ಡೈರೆಕ್ಷನ್.
ಹಾಂ, ಒಂದು ನಿಮಿಷ. ನೀವೇನಾ ಅವಾಗ ಅವ್ರಿಗೆ ಹೇಳಿದ್ದು? ಹಾಂ ಹಾಂ, ಸ್ಪರ್ಶ ಟೂನಾ? ಯಾವ ಸಿಂಹನ ಎಬ್ಸ್ತಾ ಇದ್ದೀರಾ ಗೊತ್ತಾ ನೀವು? ಹಾಂ, ಅಯ್ಯೋ ದೇಸಾಯಿ ಸರ್ನ, ನನ್ನ ಗುರುಗಳು ಸರ್ ಅವರು, ನನಗೆ ಸಿಂಹ ಹೇಳ್ಕೊಟ್ಟವರು, ನನಗೆ ಹೀಗಿರಬೇಕು ಅಂತ ಕಲ್ತಿದ್ದವ್ರ ಹತ್ರ ನಾನು. ಬಟ್ ವಾಪಸ್ ಅವ್ರನ್ನ ಹೋಗಿ ಎಬ್ಸಿ ಗುರುಗಳೇ ಬನ್ನಿ ಎರಡನೇ ಭಾಗಕ್ಕೆ ಅನ್ನೋ ಧೈರ್ಯ ನನಗಿಲ್ಲ, ಗೊತ್ತಿಲ್ಲ. ಅಯ್ಯೋ, ಚೆನ್ನಾಗಿದೆ, ಥಾಟೇ ಚೆನ್ನಾಗಿದೆ. ಬೇರೆ ಎನಿ ಒನ್ ಎಲ್ಸ್
KRGನಲ್ಲಿ ಒಂದು ಸಿನಿಮಾ ಅನೌನ್ಸ್ ಮಾಡಲಿಕ್ಕೆ.
ಮಾಡ್ತಾ ಇದೀವಿ sir. We will go. See, ಅದು ಏನಾಗುತ್ತೆ, sometimes I am somebody who go with the flow sir. Announce ಮಾಡಿದ್ದೀವಿ ಅನ್ನೋ ಕಾರಣಕ್ಕೆ I don't get obliged. ಆಗಬೇಕು, ಆಗೋ ಟೈಮಲ್ಲಿ ಆಗ್ತಾ ಇರ್ಬೇಕು ಅಷ್ಟೇ. ಕೆಲವು ಆಗಲ್ಲ ಅಂದಾಗ ಅದನ್ನು ಆಗ್ತಾ ಇಲ್ಲ ಅಂತ ಹೇಳೋದಕ್ಕೆ ಅಥವಾ ಸದ್ಯಕ್ಕೆ ಆಗ್ತಾ ಇಲ್ಲ ಅಂತ ಹೇಳೋದಕ್ಕೆ ಮುಜುಗರ ಯಾಕೆ? ಅನೌನ್ಸ್ ಮಾಡಿದ್ದೀವಿ ಅನ್ನೋ ಕಾರಣಕ್ಕೆ ಏನೋ ಮಾಡೋಕ್ಕೆ ಹೋಗಿ ಜೀವನಗಳು ಹಾಳು ಮಾಡ್ಕೊಂಬೋದು ನಾವು ಅಲ್ವಾ? ಸಿನಿಮಾ ಅನ್ನೋದು it's a serious thing, it's an entertainment, it is lot of money, lot of investment of time. ನೋಡ್ಕೊಂಡು ಮಾಡೋಣ. ಆ ಇಂಟೆನ್ಷನ್ ಲಾಕ್ ಆಗಿದೆ, ಒಂದು ಸಿನಿಮಾ ಮಾಡಬೇಕು ಅನ್ನೋ ಇಂಟೆನ್ಷನ್ ಲಾಕ್ ಆಗಿದೆ, ಸ್ಕ್ರಿಪ್ಟ್ ಲಾಕ್ ಆಗಿದ್ದನ್ನ ಸಿನಿಮಾ ಮಾಡ್ತೀವಿ. ಕರೆಕ್ಟ್ ಆಗಿರೋ ವ್ಯಕ್ತಿಗಳ ಕೆಳಗಡೆ ಅದಿದೆ ಅಂದಾಗ ಕರೆಕ್ಟ್ ಆಗಿರೋ ವಿಚಾರಗಳು ಮಾತ್ರ ನಡೀತವೆ, ಇದನ್ನು ನಂಬಿ.
ಅದರ್ವೈಸ್ ನೀವು ಮಾಡ್ಬಿಟ್ಟು ಏನಾದ್ರು ಸರ್ಕಾರಕ್ಕೆ ಏನಾದ್ರು ಇದನ್ನ ಕೊಡ್ತೀರಾ ಸರ್?
ಅಲ್ಲಿ ಅಭಿಮಾನಿಗಳ ಸಂಘ, ವಿಷ್ಣು ಅವರ ಅಭಿಮಾನಿಗಳ ಸಂಘನೇ ಸರ್ಕಾರ, ಅವ್ರ ಕೆಳಗೆ ಇರ್ತದೆ. ಅವ್ರ ಹೆಸರಿದೆ ಅಮ್ಮ ಅಲ್ಲಿ, ತಪ್ಪು ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಕೆಳಗಡೆ ನಾವಿದ್ದೀವಿ, ನೀವೇನು?
ಯಾಕೆ ಸರ್ ಎಲ್ಲ ಸಂಘಗಳು ಏನಾಗುತ್ತೆ ಅಂತ ಎಲ್ಲ
ಅಂದ್ರೆ ಅವರ ಒಗ್ಗಟ್ಟಿಲ್ಲ ಸರ್, ಒಬ್ಬೊಬ್ರು ಒಂದೊಂದು.
ಎಲ್ಲರೂ ಒಂದಲ್ಲಮ್ಮ, ಎಲ್ಲರೂ ಒಂದಲ್ಲ. ನೀವು ಹೇಳೋದ್ ಪ್ರಕಾರ ಎಷ್ಟೋ ಸಂಘಗಳು ಅಂತ ನೀವು ಹೇಳಿದ್ರು ಯಾವತ್ತೂ ಎಲ್ಲರೂ ಹಾಗೆ ಅನ್ನೋದನ್ನು ನಿಮಗೆ ನೀವೇ ಅನ್ಕೊಂಬಿಡಿ. ಪ್ರಪಂಚದಲ್ಲಿ ಒಳ್ಳೆತನನೂ ಇದೆ, ಒಳ್ಳೆ ಜನನೂ ಇದ್ದಾರೆ. ಆ್ಯಂಡ್ ನಾನು ನೋಡಿರೋ ಹಾಗೆ ವಿಷ್ಣು ಸಮಿತಿ, ವಿಷ್ಣು ಸರ್ ಅವರು ಸಂಪಾದಿಸಿರೋ ಅಭಿಮಾನಿಗಳಿದಾರಲ್ಲ, ಭಾಳ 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 ದೊಡ್ಡ ಮಟ್ಟದಲ್ಲಿದ್ದಾರೆ, ಭಾಳ ಉದ್ದೇಶಗಳು ಚೆನ್ನಾಗಿದ್ದಾವೆ. ಆ್ಯಂಡ್ ಯಾರ್ಯಾರ ಉದ್ದೇಶ ಚೆನ್ನಾಗಿದ್ದಾರೋ ಅವರೆಲ್ಲ ಒಂದಾಗಿದ್ದಾರೆ. ಹಾಗಿರ್ಬೇಕಾದ್ರೆ ಅದು ನನ್ನ ಪ್ರಕಾರ ಯಾವತ್ತೂ ಅದಾಗಕ್ಕೆ ಸಾಧ್ಯನೇ ಇಲ್ಲ, ಅದಾಗಕ್ಕೆ ಬಿಡೋದಿಲ್ಲ. ಹಾಗಿದ್ದರೆ ಅದೇ ಜಾಗದಲ್ಲಿ ಇಟ್ಕೊಂಡು ಬೇರೆ ಏನೋ ಮಾಡ್ಬೋದಲ್ಲ.
ವಿಷ್ಣುವರ್ಧನ್ ಹೆಸರಲ್ಲಿ ಒಂದು ಹೋಟ್ಲು, ವಿಷ್ಣುವರ್ಧನ್ ಸರ್ ಅವ್ರ ಹೆಸರಲ್ಲಿ ಇನ್ನೊಂದು, ಅಲ್ಲಿ ಮಾಡ್ತಾ ಇರೋದ್ರಲ್ಲಿ ಕಮರ್ಷಿಯಲ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅದು ಇರೋದು ಅದರೊಳಗೆ ಕಮರ್ಷಿಯಲ್ ಆಗುವಂಥದ್ದು ಏನೂ ಇಲ್ಲ. ನೀವು ಹೋಗ್ಬೋದು, ಕೂರ್ಬೋದು, ಓದ್ಬೋದು, ಬರ್ಬೋದು. ನೀವು ನೋಡಿ, ನಾಳೆ ನಾಡಿದ್ದಲ್ಲಿ ವಿಡಿಯೋ ಬರುತ್ತೆ, ಅದು ಸಂಪೂರ್ಣವಾಗಿ ಎಕ್ಸ್ಪ್ಲನೇಷನ್ ಇವ್ರು ಕೊಡ್ತಾರೆ. ನಿಮ್ಗೆ ತುಂಬ ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಐಡಿಯಾ, ತುಂಬ ಖುಷಿ ಆಗುತ್ತೆ ನೋಡಿದ್ರೆ ಮಾತ್ರ, ತುಂಬ ಖುಷಿ ಆಗುತ್ತೆ.